ಸಾಯಿರಾಮ್. ಭಗವಾನ್ ಶ್ರೀ ಸತ್ಯಸಾಯಿ ಬಾಬಾರವರ ಶತಜನ್ಮೋತ್ಸವದ ಪ್ರಯುಕ್ತ ಇಡೀ ರಾಷ್ಟ್ರದಾದ್ಯಂತ ಶ್ರೀ ಸತ್ಯಸಾಯಿ ಪ್ರೇಮ ಪ್ರವಾಹಿನಿ ರಥೋತ್ಸವ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ. ಇದರ ಪ್ರಯುಕ್ತ ಕರ್ನಾಟಕದಲ್ಲೂ ಈ ರಥೋತ್ಸವ ನಡೀತಾ ಇದ್ದು, ಇದೇ ಆಗಸ್ಟ್ ಹದಿಮೂರು ಮತ್ತು ಹದಿನಾಲ್ಕನೇ ತಾರೀಕು ಕೋಲಾರ ಜಿಲ್ಲೆಗೆ ಶ್ರೀ ಸತ್ಯಸಾಯಿ ಪ್ರೇಮ ಪ್ರವಾಹಿನಿ ರಥೋತ್ಸವ ಕಾರ್ಯಕ್ರಮ ನಡೆಯಲಿದೆ. ಚಿಕ್ಕಬಳ್ಳಾಪುರದಿಂದ ಈ ರಥ ನಮ್ಮ ಕೋಲಾರ ಜಿಲ್ಲೆಗೆ ಆಗಮಿಸಲಿದ್ದು, ಈ ಒಂದು ರಥೋತ್ಸವದ ದಿನ ಆ, ಕೋಲಾರದ ಕಾಲೇಜು ವೃತ್ತ ವಾಲ್ಮೀಕಿ ಸರ್ಕಲ್ನಿಂದ ಆ, ರಾಜಬೀದಿಗಳಲ್ಲಿ ಮೆರವಣಿಗೆ ಮೂಲಕ ಭಗವಾನ್ ಬಾಬಾರವರ ರಥಯಾತ್ರೆ ಶ್ರೀ ಸತ್ಯಸಾಯಿ ಸೇವಾ ಕ್ಷೇತ್ರ ಕೋಲಾರಕ್ಕೆ ಇಲ್ಲಿ ಆಗಮಿಸಲಿದ್ದು, ಸಂಜೆ ವಿಶೇಷವಾದಂಥ ಕಾರ್ಯಕ್ರಮಗಳು ಲಲಿತ ಸಹಸ್ರನಾಮ, ವಿಷ್ಣು ಸಹಸ್ರನಾಮ ಪಾರಾಯಣ, ಬಾಲವಿಕಾಸ ಮಕ್ಕಳಿಂದ ನೃತ್ಯ, ನಾಟಕ ಮತ್ತು ಹಲವಾರು ಗಣ್ಯರಿಂದ ಭಗವಾನ್ ಬಾಬಾರವರ ಸಂದೇಶ, ನಂತರ ಮಹಾಮಂಗಳಾರತಿ, ಪ್ರಸಾದ ವಿನಿಯೋಗ ಇರುತ್ತೆ. ಹದಿನಾಲ್ಕನೇ ತಾರೀಕು ಬೆಳಗ್ಗೆ ಓಂಕಾರ ಸುಪ್ರಭಾತ ನಗರ ಸಂಕೀರ್ತನೆ ಕಾರ್ಯಕ್ರಮ ಆದ ನಂತರ ಕೆ ಜಿ ಎಫ್ಗೆ ರಥವನ್ನು ಬೀಳ್ಕೊಡಲಾಗುತ್ತೆ. ಕೆ ಜಿ ಎಫ್ನಲ್ಲೂ ಸಹ ಹದಿನಾಲ್ಕು ಮತ್ತು ಹದಿನೈದನೇ ತಾರೀಕು ಎರಡು ದಿನ ಈ ಸತ್ಯಸಾಯಿ ಪ್ರೇಮ ಪ್ರವಾಹಿನಿ ರಥ ಕಾರ್ಯಕ್ರಮ ನಡೆಯಲಿದೆ. ಎಲ್ಲ ಭಕ್ತಾದಿಗಳು ಆಗಮಿಸಿ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನೆರವೇರಿಸಿಕೊಡ್ಬೇಕು ಅಂತ ಶ್ರೀ ಸತ್ಯಸಾಯಿ ಸೇವಾ ಸಮಿತಿಯ ಪರವಾಗಿ ತಮ್ಮೆಲ್ಲರಲ್ಲಿ ಕಳಕಳಿಯ ಪ್ರಾರ್ಥನೆ. ಸಾಯಿರಾಮ್.